Hi friends, welcome back to my channel. ನಾನು ನಿಮ್ಮ ಪ್ರೀತಿಯ ದೀಪಿಕಾ ನವೀನ್. ಇವತ್ತಿನ ವ್ಲಾಗ್ ಬಂದು ಮದುವೆದಾಗಿರುತ್ತೆ. ನೋಡ್ತಾ ಇರ್ಬೋದು, ಇದು ಸಂತು ಅಣ್ಣನ ಮದುವೆಗೆ ಅಂದರೆ ನೀರಾಕ ಶಾಸ್ತ್ರಕ್ಕೆ ಅಂತ ಪ್ರಿಪೇರ್ ಮಾಡ್ತಿದ್ವಿ. ಸೌಮ್ಯಕ್ಕ ಇದ್ದಾರಲ್ಲ, ನಮ್ಮ ಅಕ್ಕ, ಅಕ್ಕನ ತಮ್ಮಂದು ಅಕ್ಕರೂರಲ್ಲಿ ಮೇಲ್ಗಡೆ ಟೆರಸ್ ಮೇಲೆ ಮಾಡ್ತಿದ್ದಿದ್ದು. ಅಂದರೆ ನಮ್ಮ ಕಡೆ ಎಲ್ಲ ಒಂದು ನೀರು ಒಯ್ತೀವಿ, ಅದು ಬಿಟ್ಟರೆ ಮೂರು ನೀರು ಒಯ್ತೀವಿ. ಅಂದರೆ ಬೇರೆ ಬೇರೆಯವ್ರ ಮನೆಯಲ್ಲಿ, ಅಕ್ಕವ್ರ ಮನೆಯಲ್ಲಿ ಫಸ್ಟೇ ಬೇರೆ ಬೇರೆಯವ್ರ ಮನೆಯಲ್ಲಿ ಮೂರು ನೀರು ಒಯ್ದ ಮೇಲೆ ಈ ರೀತಿ ಇದು ಮಾಡೋದು. ಅದಕ್ಕೆ ಡೆಕೋರೇಷನ್ ಮಾಡ್ತಿದ್ವಿ. ನೋಡಿ, ಅವ್ರ ಮನೆ, ದೇವ್ರ ಮನೆ ತುಂಬಾ ಇಷ್ಟ ಆಯಿತು ನನಗಂತೂ. ಅಕ್ಕ ಹೂ ತರಿಸಿ ಅಲಂಕಾರ ಮಾಡಿದ್ಲಲ್ಲ, ಅದಂತೂ ತುಂಬಾ ಇಷ್ಟ ಆಯಿತು. ಅವ್ರದ್ದು ಸೇಮ್ ನಮ್ಮ ತಂದೆ ಮನೆ ದೇವರೇನೆ, ವೆಂಕಟರಮಣ ಸ್ವಾಮಿ.
ಆಂಟಿ, ಚಿನ್ನಿ ಆಂಟಿ, ಯಾಕೆ ಬಾ, ಅದೇನು ಮಾಡ್ಕೊಡ್ತೀನಿ. ಯೂಟ್ಯೂಬ್ಗೆ ಹಾಕ್ತೀನಿ. ನಿಜ. ಕಾಫಿ ಅಕ್ಕ ಅಂತೆಲ್ಲ, ಆಂಟಿ ನನ್ನ ಅಕ್ಕ ಅಂತ ನೋಡು. ನಮ್ಮ ಮದ್ವೆ ಗಂಡ ಝೂಮ್ ಮಾಡ್ತೀನಿ. ಆಯ್ ಮಾಡೋಣ ನನ್ನ ಬ್ಲಾಗ್ಗೆ. ಆಯ್ ಮಾಡ ಆಂಟಿ, ಆಯ್ ಮಾಡ್ರವ. ಅಕ್ಕ, ನೀರೊಳಗೆ, ಅಂಡೆ ನೀರೊಳಗೆ ಪೆಟಲ್ಸ್ ಹಾಕು ಸಾಕು. ಚೆನ್ನಾಗಂತ ಇದೆ ದೇವರು.
ಫೈನಲ್ ಈ ರೀತಿ ಬಂತು. ಅಕ್ಕಂದೇ ಎಲ್ಲ ಪ್ಲ್ಯಾನಿಂಗ್ ಈ ರೀತಿ ಮಾಡಬೇಕು ಅಂಥೇಳಿ, ಹಾಗಾಗಿ ಮಾಡಿದ್ವಿ. ತುಂಬಾ ಚೆನ್ನಾಗಿ ಬಂದಿತ್ತು ಔಟ್ಫಿಟ್ಟು. ಆಮೇಲೆ ಏನಂದರೆ ತುಂಬಾ ಎಂಜಾಯ್ ಮಾಡಿದ್ವಿ. ಒಬ್ಬೊಬ್ಬರು ಎಲ್ಲರಿಗೂ ಅಕ್ಕ ಎಲ್ಲ ಸರಿ ಹಾಕೊಂಡು ಬರೋದಕ್ಕೆ ಹೇಳಿದ್ಲು. ಸ್ವಲ್ಪ ನಂದು ಮೆಂತ್ಯ ಎಲ್ಲೋ ಆಗೋಯಿತು, ಯೆಲ್ಲೋ ಕಲರ್ ಸ್ಯಾರಿ ಇದಾಗಲಿಲ್ಲ. ಹಾಗೆಯೇ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ನಾವಂತೂ ಹೇಗೆ ಅಂದರೆ ಸ್ವಂತ ಅಣ್ಣನ ಮದುವೆ ಮಾಡ್ದಂಗೆ ಆಯಿತು, ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡಿದ್ದೀವಿ. ಎಲ್ಲರ ಜೊತೆನೂ ಬಾಂಡಿಂಗಲ್ಲಿ ತುಂಬಾ. ಈಗ ಹೊರ್ಗಡೆ ಹೋದಾಗ ನಾವು ಎಲ್ಲರ ಜೊತೆನೂ ಮಿಂಗಲ್ ಆಗಬೇಕು. ಅಕ್ಕನ ಮನೇಲಂತೂ ತುಂಬಾ ಕ್ಲೋಸು. ನನಗೆ ಗೊತ್ತಿದ್ದಿದ್ದು ಅಣ್ಣ, ಅಕ್ಕ, ಆಮೇಲೆ ಅವ್ವ, ಅಪ್ಪ ಅಷ್ಟೇ. ಇನ್ನು ನವೀನಣ್ಣ ಅಷ್ಟು ಬಿಟ್ಟರೆ ಯಾರೂ ಗೊತ್ತಿರಲಿಲ್ಲ. ಅಂದರೆ ನವೀನಣ್ಣ ಅವ್ರ ಅಕ್ಕಂದಿರು ಗೊತ್ತಿತ್ತು, ಅವ್ರ ಅಮ್ಮಾರು ಗೊತ್ತಿತ್ತು, ಅದು ಬಿಟ್ಟರೆ ಯಾರೂ ಗೊತ್ತಿರಲಿಲ್ಲ. ಇನ್ನು ಮಿಕ್ದವ್ರ ಜೊತೆಯೂ ಕೂಡ ನಾನು ಚೆನ್ನಾಗಿ ಮಿಂಗಲ್ ಆದೆ. ಅಲ್ಲಿರೋರು ತುಂಬ ಎಂಟರ್ಟೈನ್ಮೆಂಟ್ ಮಾಡಿಕೊಂಡು ಚೆನ್ನಾಗಿ ಸಂತೋಣನು ರೇಗಿಸ್ಕೊಂಡು ಚೆನ್ನಾಗಿ ಮಾಡಿದ್ವಿ ಎಲ್ಲ ಥರನೂ. ಆಮೇಲೆ ಅಕ್ಕನ ಫ್ರೆಂಡ್ಸು ಬಂದಿದ್ದರು. ಇವರು ಸೌಮ್ಯಕ್ಕ ಅವ್ರ ಚಿಕ್ಕಮ್ಮ.
ತುಂಬ ಚೆನ್ನಾಗಾಯಿತು ಪ್ರೋಗ್ರಾಮ್. ಇವರು ಅವರ ದೊಡ್ಡಮ್ಮ. ಹಳದಿ ಶಾಸ್ತ್ರ ಅಂದರೆ ಅಕ್ಕವ್ರ ಮನೆ ಕಡೆ ಸಂತು ಅಣ್ಣನಿಗೆ ಸೋದ್ರದ ಅಕ್ಕದಿರು ಇರ್ತಾರಲ್ಲ, ಅವರು ಅಕ್ಕ ತಂಗಿರು ಮೂರು ನೀರು ಉಯ್ಯೋದು, ನಾಲ್ಕನೇ ನೀರು ಇವ್ರ ಮನೇಲಿ, ಆಮೇಲೆ ಐದನೇ ನೀರು ಮಾರ್ನಿಂಗ್ ಹೋಗ್ಬೇಕಾದ್ರೆ ಹುಯ್ಕೊಂಡು ಹೋಗೋ ಅಂಥದ್ದು. ಇಲ್ಲಿ ಅವ್ವ ಎಲ್ಲರೂ ಪದ ಹೇಳ್ತಾ ಇದ್ದಾರೆ ಅವ್ರ ಜೊತೆ ಸೇರಿಕೊಂಡು. ಅದು ಸ್ವಲ್ಪ ಮ್ಯೂಟ್ ಆಗಿದೆ ಅನಿಸುತ್ತೆ, ಅದೇ ಮಧ್ಯದಲ್ಲಿ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೀನಲ್ಲ, ಹಾಗಾಗಿ ಅದು ವಿಡಿಯೋ ಮ್ಯೂಟ್ ಆಗಿದೆ. ಅದೇ ಒಂದು 11 ಜನನೋ 9 ಜನನೋ ಮುತ್ತೈದೆಯರು ಅರಿಶಿನ ಇಕ್ಕಿ ಮಾಮೂಲಿ ಇದು ಮಾಡೋ ಅಂಥದ್ದು, ಇದು ಮಾಡೋದು. ಆಮೇಲೆ ಎಲ್ಲ ನೀರು ಹಾಕಿದ್ವಿ, ತುಂಬಾ ಚೆನ್ನಾಗಾಯಿತು. ಇಲ್ಲಿ ಮಳವಳ್ಳಿ ಹತ್ರ ದೇವಸ್ಥಾನದಲ್ಲಿ ಮಾರ್ನಿಂಗ್ ಮದುವೆ ಇದ್ದಿದ್ದು, ನೈಟು ಹೋಗಿರಲಿಲ್ಲ, ಹಾಗಾಗಿ ನೈಟ್ ನೀರು ಹಾಕಿದ್ವಿ ಅಲ್ವಾ, ಅಲ್ಲೇ ಮನೆ ಹತ್ರನೇ ಹಾಕಿದ್ದಲ್ವ, ತುಂಬಾ ಚೆನ್ನಾಗಾಯಿತು. ಹಾಗೆ ನವೀನಣ್ಣ ಮತ್ತು ನವೀನಣ್ಣನ ಫ್ರೆಂಡ್ಸ್ ಇಬ್ಬರೂ ನೀರು ಹಾಕ್ತಾ ಇದ್ದಾರೆ ನೋಡ್ಬೋದು. ಅವರು ತುಂಬಾ ನಾಚ್ಕೋತಾ ಇದ್ರು, ನಾವು ಹಾಕ್ಬೇಕಾ ಅಂತ ಹೇಳಿ. ಹಾಕ್ಬೋದು, ಏನಿಲ್ಲ. ಇವರು ಅಣ್ಣ ಉಡುಪಿಯವರಂತೆ. ಅವರ ಕಲ್ಚರ್ ಬೇರೆ ಇರುತ್ತೆ ಅಲ್ವಾ, ನಮ್ಮ ಕಲ್ಚರೇ ಬೇರೆ ಇರುತ್ತೆ ಅಲ್ವಾ, ನಮ್ಮದೇ ಬೇರೆ ಥರ ಇದಿರುತ್ತೆ ಸಂಪ್ರದಾಯ, ಅವರದೇ ಬೇರೆ ಥರ ಸಂಪ್ರದಾಯ ಇರುತ್ತೆ. ಹೌದು ನಿಜ. ಅಂದರೆ ಎಲ್ಲ ಕಡೆ ಹೋದಾಗ ಚೆನ್ನಾಗಿರುತ್ತೆ, ಅವ್ರ ಕಡೆ ಹೋದಾಗ ನಮಗಿಷ್ಟ ಆಗುತ್ತೆ, ನಮ್ಮ ಕಡೆ ಬಂದಾಗ ಅವ್ರಿಗಿಷ್ಟ ಆಗುತ್ತೆ. ಅದಂತೂ ತುಂಬಾ ಇದು. ನನಗಂತೂ ತುಂಬ ಅಂದರೆ ತುಂಬಾ ಎಂಜಾಯ್ ಮಾಡಿದ್ವಿ ಅಂತ ಹೇಳ್ಬೋದು. ಎಲ್ಲರೂ ಕೂಡ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಈಗೆಲ್ಲ ನೀರು ಹಾಕೋದಿಕ್ಕೆ ಅಂತ ಎಲ್ಲೋ ಸಾರಿ ಹಾಕಿರೋರೆಲ್ಲ ಒಟ್ಟಿಗೆ ಬನ್ನಿ ಅಂತ ಅಕ್ಕ ಹೇಳಿದ್ಲು. ಅದಕ್ಕೆ ಎಲ್ಲರೂ ಕೂಡ ಹೋಗಿ ಪ್ರಿಪೇರ್ ಮಾಡ್ಕೋತಾ ಇದ್ದೀವಿ. ಎಲ್ಲರೂ ಹೋದ್ವಿ. ಎಲ್ಲೋ ಸ್ಯಾರಿ ಹಾಕಿರೋರೆಲ್ಲ ಫಸ್ಟು ಫೋಟೋ ತೆಗೆಸ್ಕೊಂಡ್ವಿ, ಆಮೇಲೆ ಒಬ್ಬೊಬ್ಬರೇ ಹೋಗಿ ನೀರು ಹಾಕ್ತಾ ಹೋದರು. ಆಮೇಲೆ ಲಾಸ್ಟಲ್ಲಿ ಒಂದು ಕ್ಲಿಪ್ಪಿಂಗಲ್ಲಿ ಎಲ್ಲ ಒಂದ್ರೆ ಇಟ್ಕೊಂಡು ನೀರು ಹಾಕ್ತಾ ಇರೋ ಥರ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡ್ವಿ. ನೋಡ್ತಾ ಇರ್ಬೋದು. ನಮ್ಮ ಕಡೆ ಎಲ್ಲ ಕಳಸ ತಟ್ಟೆಲಿ ಮಾಡ್ತೀವಿ, ಅವರು ತಾಮ್ರದ್ದು ಇದರಲ್ಲಿ ತಟ್ಟೆಯಲ್ಲಿ ಮಾಡ್ತಾರಂತೆ.
ಯಾರ ಕಡೆಗೆ ಬಂದದು ಈಗ ಇದು?
ತುಂಬಾ ಚೆನ್ನಾಗಿ ಮಾಡಿದರು. ನನಗಂತೂ ಅವ್ರ ದೇವ್ರ ಮನೆ ಅಂತೂ ತುಂಬಾ ಇಷ್ಟ ಆಯಿತು. ಅದರಲ್ಲೂ ವೈಟ್ ಹೂವು ಹಾಕಿ ಅಲಂಕಾರ ಮಾಡಿದ್ರಲ್ಲ, ಅದಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು ನನಗಂತೂ. ಇವರು ನವೀನಣ್ಣ ಅವ್ರ ಅಕ್ಕ, ಹಿರಿಯವರು.
ಪ್ರಾಪ್ತಿ ನೋಡು.
ಹೋಗ್ಬಿಟ್ಟು ಅದೊಂದು ಪೈಪ್ ಎತ್ಕೊಂಬರ್ರ.
ಏನಕ್ಕೆ?
ಅವ್ರ ರಿಂಗಲ್ಲಿ ಐತಾನ ಪೈಪಲ್ಲಿ.
ಒಂದು ತಣ್ಣೀರು.
ಬಿಸಿನೀರು ಕಣ.
ಇಲ್ಲ, ಮತ್ತೆ ನಿನ್ ಕೊಡ, ನಾನು ದರ್ಶಿ ಫೋನ್ ಮಾಡ್ದ ಅಂತ. ಹಾ, ನಾನಾ?
ಹ್ಞೂ, ಎಲ್ಲರೂ ಉಯ್ಬೋದಲ್ಲ, ನೀರು ಹಾಕಕ್ಕೇನು?
ಅವಾಗಲೇ ಬಳಿಯಕ್ಕಾದ್ರೆ ಕರೆದಿದ್ರೆ ಮಕ ಮೂತಿ ಸಿಗ್ದಿಲ್ಲ, ಬಳ್ದಾಕ್ಬಿಡ್ತಿದ್ದೆ. ಮಕ ಮೂತಿ ಫುಲ್ ಬಳ್ದಾಕ್ಬಿಡ್ತಿದ್ದೆ.
ಯಾರ್ದು? ಹಾಂ, ನಾವೇ ಆ ಕಡೆ ಹೋಗ್ಬಿಟ್ರೆ.
ಅಲ್ಲಿ ನೋಡಲಿ, ಗೊಜ್ಜಿ ಗುಂಡಿ ಆಯ್ತು ಅದೇ.
ಹಾ, ಹಿಡಿಯೋ, ಯಾಕೋ ಹೇಳು. ಏಯ್, ಹೋಗ.
ಅಕ್ಕ, ಒಂದ್ರ ಹಿಡ್ಕೊಂಡು ಉಯ್ರಿ ಎಲ್ಲ.
ಏ, ಅದು ಸ್ಟೈಲು, ಶಾಸ್ತ್ರ ಅಲ್ಲ.
ಸ್ಟೈಲ್.
ಇದು ಸೌಮ್ಯಕ್ಕ ಹಾಕ್ತಿದ್ದಿದ್ದು ನೀರಲ್ವ, ಹಾಗಾಗಿ ಅಕ್ಕ ಇಲ್ಲಿಗೆ ಕರ್ಕೊಂಡು ಬಂದು ನೀರು ಹಾಕೋಕ್ಕಾಗಲ್ವಲ್ಲ ಅವ್ರ ಗಂಡನ ಮನೆಗೆ. ಹಾಗಾಗಿ ಅವ್ರ ಮನೆ ಮೇಲೇ ರೂಮ್ ಇದೆಯಲ್ಲ, ಅದನ್ನೇ ಅವ್ರ ಮನೇನ ಥರ ಟ್ರೀಟ್ ಮಾಡಿ ಅಲ್ಲಿಗೆ ಇದು ಮಾಡೋ ಥರ. ಆದರೂ ಕೂಡ ತುಂಬಾ ಎಂಜಾಯ್ ಮಾಡಿದ್ವಿ. ಏನಪ್ಪ ಅಂದರೆ, ನಮ್ಮ ಕ್ಲೋಸ್ ರಿಲೇಟಿವ್ ಮನೆಗಳಿಗೆ ಹೋದಾಗ ಎಷ್ಟು ಚೆನ್ನಾಗಿರ್ತೀವಿ, ಅದೇ ರೀತಿಯೇ ಇದ್ವಿ. ನಿಜ ಹೇಳಬೇಕು ಅಂದರೆ ನಾವು ಸೌಮ್ಯಕ್ಕ ಅದೇ ರೀತಿಯೇ ಇರೋದು. ಪಾಪ ಅಕ್ಕ ಇವತ್ತಿನವರೆಗೂ ಸ್ವಂತ ತಂಗಿ ಥರನೇ ನನ್ನ ಟ್ರೀಟ್ ಮಾಡಿರೋದು. ನಾನು ಕೂಡ ನನಗೆ ನನ್ನ ಅಕ್ಕಂದಿರು ಹೇಗೆ ಅದೇ ರೀತಿಯೇ ನನಗೆ ಸೌಮ್ಯಕ್ಕನೂ ಕೂಡ. ಅವರು ಒಂಥರ ಅಕ್ಕಂದಿರಾದರೆ ನನಗೆ ಸೌಮ್ಯಕ್ಕ ಒಂಥರ ಅಕ್ಕ. ನಿಜವಾಗ್ಲೂ ನನಗೆ ಸೌಮ್ಯಕ್ಕ ಸಿಕ್ಕಿರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಯಾಕಪ್ಪ ಅಂದರೆ ನಾನು ಯಾವುದೇ ಏನೇ ಇರ್ಬೋದು, ನನ್ನ ಲೈಫಲ್ಲಿ ಏನೇ ಘಟನೆಗಳು ಆಗ್ಬೋದು, ಒಂದು ಸಣ್ಣ ಇನ್ಸಿಡೆಂಟ್ಗಳಾದ್ರೂ ನಮ್ಮ ಅಕ್ಕನ ಕೂಟ ತುಂಬಾ ಶೇರ್ ಮಾಡ್ಕೋತೀನಿ. ಹಾಗೆ ಇದು ನಮ್ಮ ಸೌಮ್ಯಕ್ಕನ ಕ್ಲೋಸ್ ಅಂದರೆ ಬೆಸ್ಟ್ ಫ್ರೆಂಡು ಆಯ್ ಮಾಡ್ತಿದ್ದಾರಲ್ಲ ಅಕ್ಕ ರಂಜಿತಕ್ಕ ಅಂತೇಳಿ. ನನಗೆ ಜಲಸಿ ಫೀಲ್ ಆಗೋದು ಏನಪ್ಪ ಅಂದರೆ ಅವರಿಬ್ಬರು ಫ್ರೆಂಡ್ಶಿಪ್ ನೋಡಿ ಜಾಸ್ತಿ ಜಲಸಿ ಫೀಲ್ ಆಗುತ್ತೆ. ಯಾಕೆ ಅಂದರೆ ಆ ಬಾಂಡಿಂಗ್ ಇದೆಯಲ್ಲ, ಅವರು ಚಿಕ್ಕದ್ರಿಂದನೂ ಕ್ಲೋಸ್ ಫ್ರೆಂಡ್ಸ್ ಅಂತೆ, ಅವರು ಈಗಲೂ ಕೂಡ ಅದೇ ರೀತಿ ಇದ್ದಾರೆ. ನಮಗೆ ಇರೋ ಫ್ರೆಂಡ್ಸ್ಗಳೆಲ್ಲ ನಮ್ಮ ಹತ್ರ ಬಂದರು ಹೋದರು, ಆ ರೀತಿ ಫ್ರೆಂಡ್ಸ್ಗಳೇ ಆಗೋದ್ರು. ಎಲ್ಲ ನಮ್ಮ ಹತ್ರ ಮಾಡಿಸ್ಕೊಳ್ಳೋ ತನಕ ಮಾಡಿಸ್ಕೊಂಡು ಆಮೇಲೆ ಫ್ರೆಂಡ್ಶಿಪ್ಪೇ ಇಲ್ಲ ಅನ್ನೋ ಥರ ಬಿಟ್ಟೊಟ್ಟೋದ್ರು ಫ್ರೆಂಡ್ಶಿಪ್ಪಲ್ಲಿ. ಹಾಗಾಗಿ ನಂಗೆ ನಿಜವಾಗ್ಲೂ ನೋಡಿದ್ರೆ ಅಕ್ಕಂದಿರನ್ನ ಇಬ್ರನ್ನೂ ಅಯ್ಯೋ ಆ ಬಾಂಡಿಂಗ್ ನಾನು ಯಾವಾಗಲೂ ಹೇಳ್ತಾ ಇದ್ದೀನಿ ಅಕ್ಕನಿಗೆ, ಅಕ್ಕ ಇದ್ದರೆ ಈ ರೀತಿ ಇರಬೇಕು ಫ್ರೆಂಡ್ಶಿಪ್ ಅಂತ. ಹಾಗೆ ನೋಡಿ ಈಗ ಅಕ್ಕ ಆರತಿ ಮಾಡಿ ಒಳಗಡೆ ಕರ್ಕೋತಾ ಇದ್ದಾಳೆ ಸಂತೋಣನ್ನ. ತುಂಬಾ ಚೆನ್ನಾಗಿತ್ತು, ಎಂಜಾಯ್ ಮಾಡಿದ್ವಿ. ಆಮೇಲೆ ನೈಟೆಲ್ಲ ಮೆಹಂದೀಸು, ಪಾಪ ಅವರ ಚಿಕ್ಕಮ್ಮನ ಮಕ್ಳುಗಳು ಮೆಹಂದಿ ಎಲ್ಲ ಹಾಕ್ತಾರೆ. ನಮಗೆ ಮೆಹಂದೀಸ್ ಎಲ್ಲ ಆಗಕ್ಕೆ ಬರಲ್ಲ, ಪಾಪ ಹುಡುಗಿರು ಬರೋದು ತುಂಬ ಲೇಟಾಗಿತ್ತು. ಹಾಗಾಗಿ ನಾವೇ ಸುಮ್ಮನೆ ಟ್ರೈ ಮಾಡೋಣ ಅಂತ ಅಕ್ಕನಿಗೆ ಟ್ರೈ ಮಾಡ್ತಿದ್ವಿ. ಹಾಗೆ ಅಲ್ಲೆಲ್ಲ ಅಣ್ಣನಿಗೆ ನೀರು ಹಾಕಾದ್ಮೇಲೆ ಇಲ್ಲಿ ಅವರ ದೇವಸ್ಥಾನಕ್ಕೆ ಬಂದಿದ್ವಿ. ಅವ್ರೂರಲ್ಲಿ ಅದೇ ಇದು ಯಾವುದಪ್ಪ, ಮಾರಮ್ಮ ತಾಯಿ ಅಂತೇಳಿ. ಹಾಗೆ ಸಂತು ಅಣ್ಣ ಅದೇ ವೆಂಕಟರಮಣ ಸ್ವಾಮಿ ಒಕ್ಲೋರಲ್ವ, ಹಾಗಾಗಿ ಇದನ್ನು ದಾಸಪ್ಪನ ಒಕ್ಲೋರ್ಗೆಲ್ಲ ಇದು ಮಾಡ್ತಾರಲ್ಲ, ಅದನ್ನು ಪೂಜೆ ಮಾಡ್ತಿದ್ದಾರೆ.
ಚೆನ್ನಾಗಿ
ಎಡೆ ಹಾಕಿ ದೇವರಿಗೆ ಅದನ್ನು ಪೂಜೆ ಮಾಡ್ತಾಯಿದ್ದಾರೆ ಸಂತು ಅಣ್ಣ ಮತ್ತು ಅವ್ವ. ಅದೇ ಹುಡ್ಗಿಗೆ ತಂದಿರ್ತಾರಲ್ಲ ಸ್ಯಾರಿ, ಒಡವೆಗಳು, ಹಾಗೆ ಹುಡುಗನ ಬಟ್ಟೆಗಳು ಬೆಳಗಿನ ಪೂಜೆದು ಅದೆಲ್ಲನೂ ಕೂಡ ಇಟ್ಟು ಪೂಜೆ ಮಾಡಬೇಕು. ನಮ್ಮ ಮನೆದೇವ್ರು ಇವ್ರಿಗೆ ಅಂತಲ್ಲ, ವೆಂಕಟರಮಣ ಸ್ವಾಮಿ ಒಕ್ಲೋರು ಆಲ್ಮೋಸ್ಟ್ ವೆಂಕಟರಮಣ ಸ್ವಾಮಿ ಒಕ್ಲೋರು ಅಷ್ಟೇ, ಚಲುವರಾಯ ಸ್ವಾಮಿ ಒಕ್ಲೋರು ಅಷ್ಟೇ, ಆಲ್ಮೋಸ್ಟು ಎಲ್ಲ ಈ ರೀತಿಯೇ ಮಾಡೋದು ನಾವು. ನಮ್ಮಲ್ಲೂ ಸೇಮ್ ಪ್ರೊಸೀಡ್ ಇದೆ ಇದು. ದೇವಸ್ಥಾನಕ್ಕೆ ಹೋಗಿದ್ದು ಬಂದಮೇಲೆ ಮನೇಲಿ ಅದೇ ಎಡೆ ಹಾಕಿ ಪೂಜೆ ಮಾಡೋ ಅಂಥದ್ದು. ಚೆನ್ನಾಗಾಯಿತು ಅಂತ ಹೇಳ್ಬೋದು. ಸಂತು ಅಣ್ಣ ಜಾಟ್ಕನ ಬಾರಿಸ್ತಾರೆ ನೋಡಿ, ಅವರೇ ಮದುವೆ ಗಂಡು. ತುಂಬಾ ಚೆನ್ನಾಗಿತ್ತು. ಅದೊಂಥರ ಹೇಳಕ್ಕೆ ಒಂಥರ ವರ್ಡ್ಗಳು ಬರ್ತಿಲ್ಲ, ಅಷ್ಟು ಚೆನ್ನಾಗಿ ಇದು ಮಾಡಿದ್ವಿ ಅನ್ಬೋದು. ಈಗ ನಮ್ಮ ಅಕ್ಕ ನಾನು ಬಾಂಡಿಂಗ್ ಈಗ ಒಂದು ಸಲ ಹೋಗ್ತೀನಿ ಸುಮ್ಮನಿರಿ, ಆ ಬ್ಲಾಗ್ನ ತೋರಿಸ್ತೀನಿ ಮಾಡಿ ನಿಮಗೂ ಅಕ್ಕನ ಜೊತೆ ಶೇರ್ ಮಾಡ್ಕೋತೀನಿ.
ಬರ್ತದೆ.
ನಿಮಗೇನಾದ್ರು ಡೌಟ್ಸ್ ಇದ್ದರೆ ಆ ರೀತಿ ಮೆಸೇಜ್ನ ಹಾಕಿ, ನಾನು ಅಕ್ಕನ ಜೊತೆ ಮಾತಾಡ್ತೀನಿ ನೋಡಿ. ಮೆಹಂದಿ ಬಿಡ್ತಿರೋದು ಇದು ಅಕ್ಕ ತೋರಿಸಿದ ಕೈನ ಅಕ್ಕ ಇದ್ದಾರಲ್ಲ ಅವರ ಚಿಕ್ಕಮ್ಮನ ಮಗಳು ಬಿಟ್ಟಿದ್ದು, ಅಂದರೆ ನವೀನಣ್ಣ ಅವರ ಅಕ್ಕನ ಮಗಳು ಬಿಟ್ಟಿದ್ದು.
ಗುಣ ಸೂಪರ್ ಅಣ್ಣ, ಸಂತೋಣಂದು ಗುಣ ಸೂಪರ್.
ಆ ಕಡೆ ಕೈ ನಾನು ಬಿಡ್ತಿದ್ದೆ. ಹಾಗೆಯೇ ಹೋದ್ವಿ ಮಾರ್ನಿಂಗ್ ಎಲ್ಲ ಮೆಹಂದಿ ಎಲ್ಲ ಹಾಕಾದ್ಮೇಲೆ ಎದ್ದು ಮಾರ್ನಿಂಗ್ ಎದ್ದು ಹೋದ್ವಿ. ಅದೇ ದೇವಸ್ಥಾನ ಹತ್ರ ಇದ್ದಿದ್ದಲ್ವ ಮಳವಳ್ಳಿಲಿ, ಹಾಗಾಗಿ ಈಗ ಗಂಡನ್ನ ಕರ್ಕೊಂಡು ಹೋಗೋದಕ್ಕೆ ಅಂತ ಹೆಣ್ಣಿನ ಕಡೆಯವರು ಬರ್ತಾರಲ್ಲ, ಅದನ್ನು ವೆಯ್ಟ್ ಮಾಡ್ತಿದ್ದೀವಿ.
ಏನ್ ಸಂತೋಣ
ಅದಾದಮೇಲೆ ಐರ್ನೆ ತರೋದು, ಅಂದರೆ ಅದೇ ನೀರು ತರ್ತಾರಲ್ಲ, ದೇವ್ರು ತರಬೇಕಲ್ಲ, ಅದನ್ನು ದೇವ್ರು ತರ್ತಾ ಇದ್ದಾರೆ. ಅದನ್ನು ಪ್ರಿಪ್ರೇಷನ್ ಮಾಡ್ಕೋತಾ ಇದ್ದಾರೆ ಎಲ್ಲ. ಅದಾದಮೇಲೆ ಇಲ್ಲಿ ನವೀನಣ್ಣ ಅದೇ ಸೋದ್ರ ಮಾವದಿರು ಕಂಕಣ ಕಟ್ಟೋದು, ನವೀನಣ್ಣ ಕೈಗೆ ಕಂಕಣ ಕಟ್ತಾ ಇದ್ದಾರೆ. ಅಂದರೆ ನಮ್ಮ ಕಡೆ ಎಲ್ಲ ಬಿನ್ನನ್ ಬಿಡ್ಸೋದು ಅಂತ ಹೇಳ್ತೀವಿ, ಬಿನ್ನನ್ ಬಿಡ್ಸೋದು ಅಂತ ಹೇಳ್ತೀವಿ. ಇವರು ಇದನ್ನು ಮಾಡ್ತಾ ಇದ್ದಾರೆ. ಇವ್ರ ಕಡೆ ಏನಂತಾರೆ ಅಂತ ಗೊತ್ತಿಲ್ಲ, ಕೇಳ್ಬಿಟ್ಟು ಹೇಳ್ತೀನಿ ಕೈಗೆ ಕಂಕಣ ಬಿಡ್ತಿದ್ರೆ.
ಹಿಡ್ಕೊ ಹಿಂಗೆ, ಹಿಡ್ಕೊ ಹಂಗೆ ಒಂದ್ ನಿಮಿಷ. ಆದ ತಕ್ಷಣ ಮಾಮ ಮಾಮ ಅಣ್ಣಂಗೆ.
ಈಗ ನಮ್ಮ ಅಕ್ಕ ರೆಡಿಯಾಗಿದ್ದಾಳೆ, ನೋಡ್ಬೋದು. ಅಕ್ಕ ರಿವ್ಯೂ ಕೊಡ್ತಿದ್ದಾಳೆ, ಅದು ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಈಗ ಹುಡುಗನ್ನ ಕರ್ಕೊಂಡು ಬರ್ತಿದ್ದಾರೆ. ಅಂದರೆ ತಾಳಿ ಕಟ್ಟೋಕ್ಕೂ ಮುಂಚೆ ಕಾಲು ತೊಳ್ದು ಕರ್ಕೊಂಡು ಬರಬೇಕಲ್ಲ, ಹುಡುಗಿ ಕಡೆಯವರು ಅವರ ಅತ್ತೆ ಮಾವ ಆಗಿರ್ಬೋದು, ಸಂತೋಣಂಗೆ ಅತ್ತೆ ಮಾವ ಆಗಬೇಕಾಗಿರೋರು ಆಗಿರ್ಬೋದು, ಇಲ್ಲ ಬಾವ ಬಾಮೈಕ್ಳಾಗಿರ್ಬೋದು, ತೊಳಿಬೇಕು. ಅವರು ಬಾಮಾಯ್ದ ಆಗಬೇಕಂತೆ, ಹಾಗಾಗಿ ಸಂತೋಣಂಗೆ ಕಾಲು ತೊಳಿತಾ ಇದ್ದಾರೆ ಇವರು. ಅಂದರೆ ಅಲ್ಲಿ ನಾವು ಏನನ್ನ ಕೊಡ್ತೀವಿ ವಧುವರಗೆ ಅದನ್ನು ತೋರಿ ಇದು ಮಾಡಬೇಕು. ವಾಚು, ಬಟ್ಟೆ, ಮತ್ತು ನಾವು ಇದು ಕೊಡ್ತೀವಲ್ಲ ವರದಕ್ಷಿಣೆ ಅಂತ, ಹಾಗೆ ಅದನ್ನು ಕೊಟ್ಟು ಅವರಿಗೆ ಇದು ಮಾಡೋದು. ಇದು ರಿಸೆಪ್ಷನ್ಗೆ ಅಂತ ಪ್ರಿಪೇರ್ ಮಾಡಿದ್ದು. ಈಗ ಧಾರೆಗೆ ಅಂತ ಕರ್ಕೊಂಡು ಬಂದು ನಿಲ್ಲಿಸ್ತಿದ್ದಾರೆ ನೋಡಿ.
ರಿಸೆಪ್ಷನ್ ಮುಗಿಸ್ಕೊಂಡು ನಾವು ಮನೆಗೆ ಹೊರಟ್ವಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. Thank you for watching. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ.